ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ತತ್ವದರ್ಶನದಲ್ಲಿ ನಾನು ಪುರಾಣಗಳ ಬಗ್ಗೆ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೆ. ಬ್ರಹ್ಮಪುರಾಣ, ಬ್ರಹ್ಮವೈವರ್ತ ಪುರಾಣ, ಬ್ರಹ್ಮಾಂಡ ಪುರಾಣ ಇವುಗಳ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವತ್ತು ಗರುಡ ಪುರಾಣದ ಬಗ್ಗೆ ಹೇಳ್ತೀನಿ. ಆ್ಯಕ್ಚುಲಿ ಇದು ಮೂಲ ಗ್ರಂಥ ಅಲ್ಲ ಈ ಗರುಡ ಪುರಾಣ ಅಂತಕ್ಕಂಥದ್ದು. ಸುಮಾರು 10ನೇ ಶತಮಾನದಲ್ಲಿ ರಚಿತವಾಗಿರ್ತಕ್ಕಂತಹ ಒಂದು ಕೃತ್ರಿಮ ವೈಷ್ಣವ ಗ್ರಂಥ ಅಂತ ಕೆಲವು ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದರು. ಆದರೂ ಕೂಡ ಈಗಲೂ ಬಹಳ ಪೂಜ್ಯ ಭಾವನೆಯಿಂದ ಅದನ್ನು ನೋಡಲ್ಪಡ್ತಾ ಇದೆ ಅಂತಲೇ ಹೇಳ್ಬೋದು. ಏಕೆಂದರೆ ಅದು ಪ್ರವಚನ ಸಾಮಾನ್ಯವಾಗಿ ಶವ ಸಂಸ್ಕಾರದ ಮತ್ತು ಮರಣೋತ್ತರ ಕರ್ಮಗಳ ಕಾಲದಲ್ಲಿ ಪುಣ್ಯಕರ ಅಂತ ಭಾವಿಸಲ್ಪಟ್ಟಿದೆ. ಓದಿಸ್ತಾರೆ ಕೂಡ ಆ ಸಮಯದಲ್ಲಿ. ಏಕೆಂದರೆ ಅದರಲ್ಲಿ ನರಕಗಳು ಮತ್ತು ದೈವಿ ಶಿಕ್ಷೆಯ ಶಾಸ್ತ್ರದ ಬಗ್ಗೆ ಸಾಕಷ್ಟು ವಿವರಗಳಿದೆ. ಹಾಗಾಗಿ ಆ ಸಮಯದಲ್ಲಿ ಅದನ್ನು ಓದಿಸ್ತಾರೆ. ಈ ಪುರಾಣದಲ್ಲಿಯ ಶ್ಲೋಕಗಳ ಸಂಖ್ಯೆಯ ಬಗ್ಗೆ ಸಾಕಷ್ಟು ಬೇರೆ ಬೇರೆ ಅಭಿಪ್ರಾಯಗಳಿವೆ. ಸುಮಾರು 8,000ದಿಂದ 19,000ವರೆಗೂ ಶ್ಲೋಕಗಳಿದೆ ಅಂತ ಹೇಳ್ತಾರೆ. ಭಗವಾನ್ ವಿಷ್ಣು ತನ್ನ ವಾಹನವಾಗಿರ್ತಕ್ಕಂತಹ ಗರುಡನಿಗೆ ಇದನ್ನು ಉಪದೇಶ ಮಾಡಿದ್ರಿಂದ ಇದಕ್ಕೆ ಗರುಡ ಪುರಾಣ ಅಂತ ಹೆಸರು ಬಂತು ಅಂತಕ್ಕಂಥದ್ದು. ಅಗ್ನಿ ಪುರಾಣ ಥರನೇ ಇದರ ಮೊದಲ ಭಾಗ ತುಂಬ ದೊಡ್ಡದಾಗಿದೆ, ವಿಶ್ವಕೋಶ ಇದ್ದಾಗಿದೆ, ವಿಶಾಲವಾಗಿದೆ. ಏನೇನಿದೆ ಇದರಲ್ಲಿ? ರಾಮಾಯಣ ಮಹಾಭಾರತಗಳ ವಿಚಾರ, ಜಗತ್ತಿನ ವಿವರಣೆ ಇದೆ, ಖಗೋಳ ವಿಜ್ಞಾನ, ಜ್ಯೋತಿಷ್ಯ, ಶಕುನ, ಔಷಧಶಾಸ್ತ್ರ, ರತ್ನರಹಸ್ಯ ಎಲ್ಲ ಇದೆ. ಇನ್ನು ಎರಡನೇ ಭಾಗದಲ್ಲಿ ಪ್ರೇತಕಲ್ಪ, ಅದರಲ್ಲಿ ಸಾವು, ಮರಣಾನಂತರದಲ್ಲಿ ಜೀವ ತನ್ನ ಮುಂದಿನ ನೆಲೆಗೆ ತೆರಳತಕ್ಕಂಥ ಪ್ರಯಾಣದ ವಿವರಗಳು, ಮರಣಕಾಲದಲ್ಲಿ ತದನಂತರ ಆಚರಿಸಬೇಕಾಗಿರ್ತಕ್ಕಂಥ ಶಾಸ್ತ್ರವಿಧಿಗಳು, ನರಕಗಳಲ್ಲಿರ್ತಕ್ಕಂಥ ಯಾತನೆಗಳು, ಪ್ರೇತದರ್ಶನ, ಯಮನ ಲೋಕ, ವಿಷ್ಣು ಭಕ್ತಿಯ ಮೂಲಕ ಅದರ ವಿಮೋಚನೆ, ಇದರೆಲ್ಲ ವರ್ಣನೆಗಳನ್ನು ಅಲ್ಲಿ ಮಾಡಿದ್ದಾರೆ. ಇದಿಷ್ಟು ಗರುಡ ಪುರಾಣದಲ್ಲಿ ಸಿಗ್ತಕ್ಕಂತಹ ವಿಷಯಗಳು. ಮುಂದಿಂದು ಕೂರ್ಮಪುರಾಣ. ಕೂರ್ಮಪುರಾಣ ಬಂದು ಮೂಲತಃ ಇದು ಬ್ರಾಹ್ಮಿ, ಭಾಗವತಿ, ಸೌರಿ ಮತ್ತು ವೈಷ್ಣವಿ ಅಂತಕ್ಕಂತಹ 4 ಸಂಹಿತೆಗಳಿಂದ ಕೂಡಿರ್ತಕ್ಕಂಥ ಬ್ರಾಹ್ಮಿ ಸಂಹಿತ ಅಂತಕ್ಕಂತಹ ಒಂದು ದೊಡ್ಡ ಗ್ರಂಥ ಅಂತಲೇ ಹೇಳ್ಬೋದು ಆಗಿತ್ತು ಮುಂಚೆ. ಅದರ ಮೊದಲ ಸಂಹಿತೆಯೇ ಕೂರ್ಮಪುರಾಣ ಅಂತಕ್ಕಂತಹ ಹೆಸರಿನಲ್ಲಿ ನಮಗೆ ಇವಾಗ ಸಿಗ್ತಕ್ಕಂಥದ್ದು. ಇನ್ನು ಈ 3 ಸಂಹಿತೆಗಳು ಸಿಗ್ತಾ ಇಲ್ಲ, ಕಳೆದು ಹೋಗಿದೆ ಅಂತ ಶಾಸ್ತ್ರ ವಿದ್ವಾಂಸರು ಹೇಳ್ತಾ ಇದ್ದಾರೆ. ಯಾವುದು ಕೂರ್ಮಪುರಾಣ ಏನು ಬ್ರಾಹ್ಮಿ, ಭಾಗವತಿ, ಸೌರಿ ಮತ್ತು ವೈಷ್ಣವಿ ಅಂತ 4 ಸಂಹಿತೆಯಲ್ಲಿ ಇದ್ದು, ಅದರ ಮೊದಲ ಸಂಹಿತೆಯೇ ಕೂರ್ಮಪುರಾಣವಾಗಿದ್ದು ಅದು ಮಾತ್ರ ನಮಗೆ ಸಿಗ್ತಾ ಇದೆ. ಇನ್ನು 3 ಇದೆಯಲ್ಲ ಅದು ಕೂಡ ಎಲ್ಲ ಹೊಟ್ಟು ಹೋಗ್ಬಿಟ್ಟಿದೆ. ಬ್ರಾಹ್ಮಿ ಸಂಹಿತ ಮಾತ್ರ ನಮಗೆ ಸಿಗ್ತಾ ಇದೆ. ಅದೇ ಕೂರ್ಮಪುರಾಣ, ಇನ್ನು ಉಳಿದಿದ್ದು ಯಾವುದು ಸಿಗ್ತಾ ಇಲ್ಲ. ಈ ಕೂರ್ಮಪುರಾಣ ಎರಡು ವಿಭಾಗಗಳನ್ನು ಹೊಂದಿದೆ. ಈ ಹಿಂದೆ ಇದೊಂದು ಪಾಂಚರಾತ್ರ ಕೃತಿ ಆಗಿತ್ತು. ನಂತರ 8ನೇ ಶತಮಾನದಲ್ಲಿ ಪಾಶುಪತರಿಂದ ಪುನರ್ ರಚನೆ ಆಯಿತು. ಮೊದಲು ಒಬ್ಬರು ಬರೆದಿದ್ದಾರೆ, ಪಾಂಚರಾತ್ರ ಕೃತಿಯಾಗಿತ್ತು. ಆಮೇಲೆ ಪಾಶುಪತ ಅನ್ನೋರಿಂದ ರಚನೆ ಆಯಿತು ಅಂತ ಹೇಳ್ತಾರೆ. ಯಾಕೆಂದರೆ ನಮಗೆ ಏನು ಸಿಕ್ಕಿರುತ್ತೋ ಅದರ ಆಧಾರದ ಮೇಲೆ ನಾವು ಅದನ್ನು ಹೇಳಬಹುದೇ ಹೊರತು ನಮಗೆ ಅದರ ಮೂಲ ಗೊತ್ತಿರೋದಿಲ್ಲ. ಇನ್ನು ವಿಷ್ಣು ಕೂರ್ಮಾವತಾರ ತಳೆದಾಗ ನಾರದ ಮೊದಲಾದ ಮಹರ್ಷಿಗಳಿಗೆ ಉಪದೇಶ ಮಾಡಿದ್ರಿಂದ ಇದನ್ನು ಕೂರ್ಮಪುರಾಣ ಅಂತ ಇದಕ್ಕೆ ಹೆಸರು ಬಂದಿದೆ. ಇದರಲ್ಲಿರ್ತಕ್ಕಂಥ ವಿಷಯಗಳೇನಪ್ಪ ಅಂತಂದರೆ, 4 ವರ್ಣ ಹಾಗೂ 4 ಆಶ್ರಮಗಳಿಗೆ ಸೇರಿದವರ ಕರ್ತವ್ಯಗಳು. ಈ ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ ಎಲ್ಲ ಇದೆಯಲ್ಲ, ಈ 4 ವರ್ಣಗಳಿಗೆ ಮತ್ತು 4 ಆಶ್ರಮಗಳು, ಬ್ರಹ್ಮಚರ್ಯ, ವಾನಪ್ರಸ್ಥ, ಸನ್ಯಾಸ, ಗೃಹಸ್ಥ ಎಲ್ಲ ಇದೆಯಲ್ಲ ಅದು, ಇವುಗಳ ಅವ್ರ ಕರ್ತವ್ಯ ಏನು ಅನ್ನೋದ್ರ ಬಗ್ಗೆ, ಮತ್ತು ಪ್ರಕೃತಿ ವಿಶ್ವವಾಗಿ ಪ್ರಕಟವಾಗಿರ್ತಕ್ಕಂಥದ್ದು ಹೇಗೆ, ಸ್ವಯಂಭುವ ಮನು ಮತ್ತು ಆತನ ಪತ್ನಿ ಶತರೂಪಾಳ ಚರಿತ್ರೆ, ದಕ್ಷನ ಕತೆ, ವಾಮನನ ಕತೆ, ಬಲಿ ಕತೆ, ಮತ್ತು ಕೆಲವು ಋಷಿಗಳ ಕತೆ, ರಾಜರುಗಳ ವಂಶವರ್ಣನೆ, ಯದುರಾಜನ ಸಂತತಿಯಾಗಿರ್ತಕ್ಕಂಥ ಯದುವಂಶೀಯರ ವರ್ಣನೆ, ಹೆಸರಾಂತ ಕ್ಷೇತ್ರಗಳಾಗಿರ್ತಕ್ಕಂಥ ಕಾಶಿ ಮತ್ತು ಪ್ರಯಾಗಗಳ ಮಹತ್ವ, ವಿಶ್ವದ ಮತ್ತು ಭಾರತವನ್ನು ಸೇರಿರ್ತಕ್ಕಂತಹ ಜಂಬೂ ದ್ವೀಪದ ಭೌಗೋಳಿಕ ವಿವರಗಳು, ವೇದಗಳ ವಿಭಜನೆ, ಪ್ರಸಿದ್ಧವಾದ ಈಶ್ವರ ಗೀತೆ, ಶ್ರಾದ್ದಗಳು, ಪಾಪಗಳಿಗೆ ಪ್ರಾಯಶ್ಚಿತ್ತಗಳು, ಪ್ರಳಯ ಮತ್ತು ಜಗತ್ತಿನ ನಾಶ, ಇವೆಲ್ಲ ವಿಷಯಗಳ ಬಗ್ಗೆ ತುಂಬ ವಿವರವಾಗಿ ಇಲ್ಲಿ ಚರ್ಚಿಸಿದ್ದಾರೆ, ಹೇಳಿದ್ದಾರೆ ಕೂರ್ಮಪುರಾಣದಲ್ಲಿ. ಇನ್ನು ಲಿಂಗಪುರಾಣ. ಈ ಪುರಾಣದ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಶೈವ ಪಂಥವನ್ನು ಹಾಗೂ ಶಿವಲಿಂಗದ ಮೂಲಕ ಶಿವನಿಗೆ ಪೂಜೆಯನ್ನು ಪ್ರಚಾರ ಮಾಡ್ತಕ್ಕಂಥದ್ದೇ ಆಗಿದೆ. ಇದು ಅಷ್ಟೇ ತುಂಬ ಅನೇಕ ವಿಷಯಗಳನ್ನು ವಿವರಿಸಿದೆ ಇದರಲ್ಲಿ. ಅವುಗಳಲ್ಲಿ ಮುಖ್ಯವಾದ ಯಾವುದು ಅಂದರೆ ಶಿವನ 5 ರೂಪಗಳಾಗಿರ್ತಕ್ಕಂತಹ ಸದ್ಯೋಜಾತ, ವಾಮದೇವ, ತತ್ಪುರುಷ, ಘೋರ ಮತ್ತು ಈಶಾನ. ಶಿವ ಬೆಂಕಿಯಿಂದ ಕೂಡಿರ್ತಕ್ಕಂತಹ ಒಂದು ಬೃಹತ್ ಕಂಬವಾಗಿ ಬ್ರಹ್ಮ ಮತ್ತು ವಿಷ್ಣುವಿಗೆ ಕಾಣಿಸ್ಕೊಂಡು, ವ್ಯಾಸ ಮತ್ತು ಅವರ ಶಿಷ್ಯರು ದಧೀಚಿ ಮತ್ತು ಶಿಲಾದ ಋಷಿಗಳ ಚರಿತ್ರೆ, ಇವೆಲ್ಲ ಇಲ್ಲಿ ಹೆಂಗೆ ಅಂದರೆ, ಮೊದಲು ಈಶ್ವರ ಕಾಣಿಸ್ಕೊಂಡಲ್ಲ ಜ್ಯೋತಿರ್ ಇದರಲ್ಲಿ ಏನಪ್ಪ ಕಂಬದಲ್ಲಿ, ಆ ವಿಷಯ, ಮತ್ತು ವ್ಯಾಸರ ಬಗ್ಗೆ, ಅವ್ರ ಶಿಷ್ಯರ ಬಗ್ಗೆ, ದಧೀಚಿಗೆ ಬಗ್ಗೆ, ಶಿಲಾದ ಋಷಿಗಳ ಬಗ್ಗೆ, ಮತ್ತು ಈ 4 ಯುಗಗಳಿದೆಯಲ್ಲ ಅದು, ನಂದಿ ಮತ್ತು ಅವನ ಪೂಜೆ, ಪ್ರಸಿದ್ಧವಾಗಿರ್ತಕ್ಕಂತಹ ಸೂರ್ಯವಂಶ ಚಂದ್ರವಂಶಗಳ ವರ್ಣನೆ, ಶಿವಪೂಜೆ ಮತ್ತು ಕೆಲವು ವ್ರತಗಳು, ಪ್ರಸಿದ್ಧ ಶಿವಪಂಚಾಕ್ಷರಿ ಮಂತ್ರದ ವಿಸ್ತೃತ ವಿವೇಚನೆ, ಮತ್ತು ಧ್ಯಾನದ ಉಪಯೋಗ ಏನು, ಕಾಶಿ ಕ್ಷೇತ್ರಗಳ ವರ್ಣನೆ, ಸಂಗೀತ ಮತ್ತು ಅದನ್ನು ಹೇಗೆ ಅದರದ್ದು ಪ್ರಸರಣವಾಯಿತು ಅದ್ರ ಬಗ್ಗೆ, ಶಿವನ ಅಷ್ಟಮೂರ್ತಿಗಳು, ವಿವಿಧ ದಾನಗಳ ಫಲಗಳು, ಶಿವಲಿಂಗ ಪ್ರತಿಷ್ಠಾಪನೆಯ ವಿಧಿಗಳು, ಮೃತ್ಯುಂಜಯ ಮಹಾಮಂತ್ರ ಮತ್ತು ಅದನ್ನು ಉಪಯೋಗಿಸೋದು ಹೇಗೆ, ಪಂಚಾಕ್ಷರಿ ಮಂತ್ರದ ಮಹಾತ್ಮೆ, ರಾಮಸಹಸ್ರನಾಮ, ರುದ್ರಾಕ್ಷ ಮಹಾತ್ಮೆ, ಹೀಗೆ ಮತ್ತು ಕೆಲವು ಉಪಗ್ರಂಥಗಳು ಈ ಪುರಾಣದ ಆಧಾರದಿಂದಲೇ ರಚನೆಯಾಗಿದೆ ಅಂತ ಹೇಳಬಹುದು. ಇನ್ನು ಮಾರ್ಕಂಡೇಯ ಪುರಾಣ, ಇದು ಮೂಲ ಪ್ರಾಚೀನ ವಸ್ತುವನ್ನು ಸಾಕಷ್ಟು ಉಳಿಸಿಕೊಂಡಿರ್ತಕ್ಕಂತಹ ಕೆಲವೇ ಪುರಾಣಗಳಲ್ಲಿ ಇದು ಒಂದು ಅಂತಲೇ ಹೇಳಬಹುದು. ಪ್ರಾಯಶಃ ಸುಮಾರು ಕ್ರಿಸ್ತಶಕ 300ರಲ್ಲಿ ಇದು ರಚನೆಯಾಗಿದೆ ಅಂತ ಅನಿಸುತ್ತೆ. ಸುಮಾರು 9000 ಶ್ಲೋಕಗಳನ್ನು ಒಳಗೊಂಡಿದೆ. ಆದರೂ ಕೂಡ ಈಗ ನಮಗೆ ಸಿಗ್ತಕ್ಕಂಥದ್ರಲ್ಲಿ ಸುಮಾರು ಒಂದು 7000 ಶ್ಲೋಕ ಸಿಗ್ಬೋದಷ್ಟೇ ಹೊರತು ಹೆಚ್ಚಿಗೆ ನಮಗೆ ಸಿಗ್ತಾ ಇಲ್ಲ. ಇನ್ನು ಜೈಮಿನಿಯ ಪ್ರಶ್ನೆಗಳಿಗೆ ಉತ್ತರವಾಗಿ ಮಾರ್ಕಂಡೇಯ ಮುನಿಗಳವರನ್ನು ವಿಂಧ್ಯಾಚಲ ಶ್ರೇಣಿಯಲ್ಲಿ ವಾಸಿಸ್ತಾ ಇರ್ತಕ್ಕಂಥ 4 ಜಾತಕ ಪಕ್ಷಿಗಳ ಕಡೆ ಕಳಿಸ್ಕೊಡೋದ್ರಿಂದ ಈ ಪುರಾಣ ಆರಂಭವಾಗುತ್ತೆ. ಆ ಪಕ್ಷಿಗಳು ನಂತರದಲ್ಲಿ ಮಾರ್ಕಂಡೇಯರು ಕೌಷ್ಟಿಕಿಗೆ ನೀಡಿರ್ತಕ್ಕಂಥ ಉಪದೇಶವನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಅತಿ ಪ್ರಸಿದ್ಧವೂ ಲೋಕಪ್ರಿಯವೂ ಆಗಿರ್ತಕ್ಕಂಥ ದೇವಿ ಮಹಾತ್ಮೆ ಇದೆಯಲ್ಲ, ಅಥವಾ ದುರ್ಗಾ ಸಪ್ತಶತಿ ಅಂತ ಏನು ಹೇಳ್ತೀವಿ, ಅದು ಕೂಡ ಈ ಮಾರ್ಕಂಡೇಯ ಪುರಾಣದ ಭಾಗ ಅಂತಲೇ ಹೇಳಬಹುದು. ನೋಡಿ ಹೇಗೆ ನಮಗೆ ಮಾರ್ಕಂಡೇಯ ಪುರಾಣದಲ್ಲೇ ಸಿಗ್ತಕ್ಕಂಥದ್ದು ದುರ್ಗಾ ಸಪ್ತಶತಿ ಅನ್ನೋದು ನಮಗೆ ವಿಷಯ ತಿಳ್ಕೊಂಡು ಬರ್ಬೋದು, ತಿಳ್ಕೊಂಡ್ವಿ. ಇನ್ನು ಈ ಮಾರ್ಕಂಡೇಯ ಪುರಾಣ ಇದೆಯಲ್ಲ, ಅದು ಯಾವುದೇ ಮತಪಂಥಕ್ಕೆ ಸೇರಿದ್ದಲ್ಲ. ಅದು ವೇದಗಳಲ್ಲಿ ಕಂಡುಬರ್ತಕ್ಕಂತಹ ದೇವತೆಗಳಾಗಿರ್ತಕ್ಕಂತಹ ಇಂದ್ರ, ಬ್ರಹ್ಮ, ಅಗ್ನಿ, ಸೂರ್ಯ, ಸೂರ್ಯನ ಕಥೆ, ವಿಷ್ಣು ಮತ್ತು ಶಿವರಿಗಿಂತಲೂ ಹೆಚ್ಚಿನ ಅಂಶದಲ್ಲಿ ಇದು ಬಿಂಬಿತವಾಗಿದೆ. ಇದರಲ್ಲಿ ಆಗಲೇ ಜನರಿಂದ ಉಪೇಕ್ಷೆಗೊಳಗಾಗಿರ್ತಕ್ಕಂತಹ ಶ್ರೌತ ಸ್ಮಾರ್ತ ವಿಧಿಗಳನ್ನು ಹೆಚ್ಚು ಹೆಚ್ಚು ಜನಪ್ರಿಯಗೊಳಿಸುವ ಪ್ರಯತ್ನವೂ ಅದರಲ್ಲಿ ಕಾಣಿಸ್ತಾ ಇದೆ. ಇನ್ನು ಸಾಮಾನ್ಯ ವಿಷಯಗಳಾಗಿರ್ತಕ್ಕಂತಹ ಸೃಷ್ಟಿ, ಲಯ, ಮನ್ವಂತರ, ಅವುಗಳ ವಂಶಗಳ ವರ್ಣನೆಗಳಲ್ಲದೆ ಹರಿಶ್ಚಂದ್ರ, ಕಾರ್ತವೀರ್ಯ, ರಾಣಿ ಮದಾಲಸ ಉಪಾಖ್ಯಾನಗಳನ್ನು, ನರಕದ ವರ್ಣನೆ, ಕರ್ಮ ಮತ್ತು ಅದರ ಫಲಗಳು, ಯೋಗ, ಭಾರತದ ಭೌಗೋಳಿಕ ವರ್ಣನೆ ಮತ್ತು ಶ್ರಾದ್ದದ ವಿಚಾರಗಳನ್ನೆಲ್ಲ ಇದರಲ್ಲಿ ತಿಳಿಸಿದ್ದಾರೆ. ಮುಂದಿನದು ಮತ್ಸ್ಯ ಪುರಾಣ. ಇದು ವಿಷ್ಣು ಮತ್ಸ್ಯಾವತಾರ ಎತ್ತಿದಾಗ ನೀಡಿರ್ತಕ್ಕಂಥ ಉಪದೇಶ ಅಂತ ನಾವು ತಿಳಿಬಹುದು. ಇದೆಷ್ಟು ಹಿಂದಿಂದು ಅಂತಂದರೆ, ಈ ಪುರಾಣ ಒಂದಿಷ್ಟು ಪುರಾತನವಾದ ಮೂಲ ವಸ್ತುವನ್ನು ಹೊಂದಿದ್ರೂ ಕೂಡ ವಾಯು ಮತ್ತು ವಿಷ್ಣು ಧರ್ಮೋತ್ತರ ಪುರಾಣಗಳು ಸೇರಿದಂತೆ ವಿವಿಧ ಗ್ರಂಥಗಳಿಂದ ಆಯ್ದು ಜೋಡಣೆ ಮಾಡಿದ ಅಧ್ಯಾಯಗಳು ತುಂಬಿಕೊಂಡು ಏನೋ ಅನ್ನೋ ಹಾಗೆ ಅದು ಇಷ್ಟು ಇದಿಷ್ಟು ಅದಿಷ್ಟು ಎಲ್ಲ ಪುರಾಣಗಳು ಸೇರಿಸಿದ ಕಡೆ ಮಿಕ್ಸ್ ಥರ ಕಾಣಿಸುತ್ತೆ. ಕೆಲವು ವಿದ್ವಾಂಸರ ಅಭಿಪ್ರಾಯದಲ್ಲಿ ಮೂಲತಃ ವೈಷ್ಣವ ಸಂಪ್ರದಾಯದಲ್ಲಿ ರಚಿತವಾಗಿರ್ತಕ್ಕಂತಹ ಪುರಾಣವಾಗಿದ್ದು ಆಮೇಲೆ ಅದು ಶೈವರಿಂದ ಮಾರ್ಪಾಟು ಹೊಂದಿದೆಯೇನೋ ಅನ್ನೋ ಹಾಗೆ ಹೇಳ್ತಾರಪ್ಪ. ಇನ್ನು ಸಾಮಾನ್ಯ ವಿಷಯಗಳಾಗಿರ್ತಕ್ಕಂತಹ ಸೃಷ್ಟಿ, ಪ್ರಳಯ, ಋಷಿಗಳ ಮತ್ತು ರಾಜರ ವಂಶವರ್ಣನೆ ಅಷ್ಟೇ ಅಲ್ಲದೆ ಈ ಮತ್ಸ್ಯಪುರಾಣದಲ್ಲಿ ಜ್ಞಾನದ ಇತರ ಕ್ಷೇತ್ರಗಳು ವಿಸ್ತರಿಸಿದೆ. ಇಲ್ಲಿ ಬರ್ತಕ್ಕಂತಹ ಕೆಲವು ಪ್ರಕರಣಗಳು ಅಂತಂದರೆ ಕಚಾದೇವಿಯಾನಿ ಕತೆ, ಪುರು ಯಯಾತಿಯರ ಚರಿತ್ರೆ, ಅಗ್ನಿ ಆರಾಧಕ ಬ್ರಾಹ್ಮಣರ ವಂಶಗಳ ವರ್ಣನೆ, ವಿವಿಧ ವ್ರತಗಳು, ಆಮೇಲೆ ಕೆಲವಾರು ದಾನಗಳು, ಅವುಗಳ ಫಲ, ಪ್ರಯಾಗ ವಾರಣಾಸಿಯಂತಹ ಪವಿತ್ರ ಕ್ಷೇತ್ರಗಳ ನರ್ಮದಾ ನದಿಯ ಮಹತ್ವ, ರಾಜನ ಕರ್ತವ್ಯಗಳು, ಶಕುನಶಾಸ್ತ್ರ, ಪ್ರಾಚೀನ ಪ್ರತಿಮಾಶಾಸ್ತ್ರ, ಕಟ್ಟಡಗಳ ನಿರ್ಮಾಣ, ಇವುಗಳನ್ನೆಲ್ಲ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇನ್ನು ತುಂಬ ನಾವು ಇದನ್ನು ಒಂದು ಪ್ರಶಂಸಾರ್ಹ ಅಂಶ ಇದರಲ್ಲಿ ಅಂತಂದರೆ ಕಡೆಯ 290ನೇ ಅಧ್ಯಾಯದಲ್ಲಿ ನೀಡಲಾಗಿರ್ತಕ್ಕಂತಹ ಇಡೀ ಗ್ರಂಥದ ಎಲ್ಲ ವಿಷಯಗಳ ಸೊಗಸಾದ ಸಾರಾಂಶ ಇದರಲ್ಲಿ ಕೊಟ್ಟಿದ್ದಾರೆ. ಅಷ್ಟು ಓದ್ಬಿಟ್ರೆ ಸಾಕು, ನಮಗೆ ಎಲ್ಲ ಚೆನ್ನಾಗಿ ಅರ್ಥ ಆಗೋ ಹಾಗೆ ಇದೆ. ಇದಿಷ್ಟು ಮತ್ಸ್ಯಪುರಾಣದ್ದಾಯಿತು. ಇನ್ನು ನಾರದೀಯ ಪುರಾಣ. ಈ ನಾರದೀಯ ಪುರಾಣ ಇದೆಯಲ್ಲ, ಅದ್ರ ವಿಶೇಷ ಉಪಯುಕ್ತತೆ ಅಂದರೆ ಇದು ಬೇರೆ ಎಲ್ಲ ಪುರಾಣಗಳ ಸಾರಸಂಗ್ರಹ ಅಂತಲೇ ಹೇಳ್ಬೋದು. ಇದನ್ನುವೇ ಇದು ಎರಡು ಭಾಗದಲ್ಲಿದೆ. ಮೊದಲನೆಯದಾದ ಬೃಹನ್ನಾರದೀಯ ಪುರಾಣ ಸಮಗ್ರವಾದ ಗ್ರಂಥವಾಗಿದೆ. ಎರಡನೆಯ ಭಾಗ ಸ್ವತಂತ್ರ ಪ್ರಬಂಧದಂತೆ ಕಂಡುಬರುತ್ತೆ. ಇದು ನಾರದರಿಗೆ ಸನಕ ಮತ್ತಿತರೆಲ್ಲ ನೀಡಿದ ಉಪದೇಶವಾಗಿದೆ. ಇದು ಸನಕ ನಾಲ್ಕು ಜನ ಇದಾರಲ್ಲ ಸನಕಾದಿ ಮಹರ್ಷಿಗಳು, ಅವರು ನೀಡಿರ್ತಕ್ಕಂಥ ಉಪದೇಶ ನಾರದರಿಗೆ. ಇದರಲ್ಲಿ ಪ್ರಸ್ತಾಪವಾಗಿರ್ತಕ್ಕಂತಹ ವಿಷಯಗಳು ಬಹಳ ವ್ಯಾಪಕವಾಗಿದ್ದಾವೆ. ವರ್ಷಪೂರ್ತಿ ಆಚರಿಸಬೇಕಾಗಿರ್ತಕ್ಕಂತಹ ಅನೇಕ ವ್ರತಗಳು, ವಿಷ್ಣುವಿನಲ್ಲಿ ಭಕ್ತಿ, ಜಗತ್ ಸೃಷ್ಟಿ, ಬೇರೆ ಬೇರೆ ವರ್ಣದವರ ಆಶ್ರಮದವರ ಕರ್ತವ್ಯಗಳು, 6 ವೇದಾಂಗಗಳಾಗಿರ್ತಕ್ಕಂತಹ ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ್ಯ, ಕಲ್ಪ ಇವುಗಳ ಬಗ್ಗೆ ತಿಳಿಸ್ಕೊಟ್ಟಿದೆ. ಇದ್ರ ಬಗ್ಗೆ ಮತ್ತು ಪ್ರಸಿದ್ಧ ಯಾತ್ರಾ ಸ್ಥಳವಾಗಿರ್ತಕ್ಕಂಥ ಪ್ರಯಾಗದ ಮಹತ್ವ, ವಿಧಿವತ್ತಾದ ಪೂಜೆ, ಏಕಾದಶಿಗಳಿಂದ ಉಪವಾಸ ಆಚರಣೆ ಮಹತ್ವ, ಇವೆಲ್ಲ ಇದರಲ್ಲಿ ನಾರದೀಯ ಪುರಾಣದಲ್ಲಿ ಇದೆ. ಈ ಪುರಾಣದ ಮತ್ತೊಂದು ಗಮನಾರ್ಹ ಅಂಶ ಅಂತಂದರೆ ಅನೇಕ ಮಂತ್ರಗಳನ್ನು, ಅವುಗಳ ಅನುಷ್ಠಾನ ವಿಧಿಗಳನ್ನು ಒಳಗೊಂಡಿದೆ ಇದು. ಇದು ತಂತ್ರ ಆಗಮಗಳ ವೈಶಿಷ್ಟ್ಯವಾಗಿದೆ. ಇತರ ಗ್ರಂಥಗಳಲ್ಲಿ ಇದು ಕಂಡುಬರಲ್ಲ. 89ನೇ ಅಧ್ಯಾಯದ ಮೊದಲ ಭಾಗದಲ್ಲಿ ಒಂದು ಲಲಿತಾ ಸಹಸ್ರನಾಮ ಹೇಳಲ್ಪಟ್ಟಿದೆ. ಇದು ಈಗ ಸಾಮಾನ್ಯವಾಗಿ ಜನರು ಪಠಿಸ್ತಕ್ಕಂಥ ಬ್ರಹ್ಮಾಂಡ ಪುರಾಣದಲ್ಲಿರ್ತಕ್ಕಂಥ ಲಲಿತಾ ಸಹಸ್ರನಾಮಕ್ಕಿಂತ ಪೂರ್ತಿಯಾಗಿ ಬೇರೆಯಾಗಿದೆ ಅಂತಲೇ ಹೇಳ್ಬೋದು. ಈ ಲಲಿತಾ ಸಹಸ್ರನಾಮನೇ ಬೇರೆ. ಹೀಗೆ ನಾರದೀಯ ಪುರಾಣದಲ್ಲಿ ನಮಗೆ ವಿಷಯ ವಸ್ತುಗಳು ಕಂಡು ಬರ್ತಕ್ಕಂಥದ್ದು. ಮುಂದಿನ ಸಂಚಿಕೆಯಲ್ಲಿ ನಾನು ಪದ್ಮಪುರಾಣ ಮುಂತಾದ ಉಳಿದ ಪುರಾಣಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ಧನ್ಯವಾದಗಳು.